ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಆರಾಧನಾ ಅಮ್ಮುಗೆ ಕೆಡ್ಡ ತೋಡೋಕೆ ಸಿದ್ಧತೆ ಮಾಡ್ಕೋತಿದ್ದಾಳೆ. ಈ ಕಡೆ ಅಮ್ಮು ಅಂತ್ಯಕಾಲಕ್ಕೆ ಮುನ್ನುಡಿ ಬರೀತಿದ್ದಾಳೆ ಆರಾಧನಾ. ಖಂಡಿತ ಶತಸಿದ್ಧವಾದ ಮಾತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕತೆ ಅಂತಿಮದತ್ತ ಹೋಗ್ತಾ ಇದೆ, ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿದೆ ಅಂದಮೇಲೆ ಅಮ್ಮುವಿನ ಅಂತ್ಯಕಾಲಕ್ಕೆ ಮುನ್ನುಡಿ ಬರೀತಿದ್ದಾಳೆ ಅನ್ನೋದು ಕೂಡ ನಿಜ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಪ್ಪ ಮಾಡ್ತಿರಬಹುದು ಆರಾಧನಾ? ಅವಳ ತಲೆಯಲ್ಲಿ ಏನು ಓಡ್ತಿರಬಹುದು? ನಿಜವಾಗ್ಲೂ ಕೂಡ ತನ್ನ ಗಂಡನ ನಂಬಲೇ ಇಲ್ವಾ ಆರಾಧನಾ? ಅಲ್ಲಿ ರೇಷ್ಮಾ ಹೇಳ್ತಿರೋ ಮಾತನ್ನ ನಿಜ ಅಂತ ನಂಬಬಿಟ್ಲ ಆರಾಧನಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಪ್ಪೇ ಮಾಡದಿರೋ ಸುಶಾಂತ್ ಇವತ್ತು ತಪ್ಪಿತಸ್ಥನ ಸ್ಥಾನದಲ್ಲೇ ನಿಂತ್ಕೋಬೇಕಾಗಿದೆ. ಅದಕ್ಕೆ ಕಾರಣ ಅಮ್ಮು. ಅಮ್ಮು ಮಾಡಿದ ಪ್ಲಾನ್ ಇವತ್ತು ಸುಶಾಂತ್ನ ಒಂದು ತಪ್ಪಿತಸ್ಥನ ಸ್ಥಾನದಲ್ಲಿ ನಿಲ್ಲೋ ಹಾಗೆ ಮಾಡಿದೆ. ಹಾಗಿದ್ರೆ ಇಲ್ಲಿ ತಪ್ಪಿತಸ್ಥನೇ ಆಗದಿರೋ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಂತಿರೋ ಸುಶಾಂತ್ ತಾನು ತಪ್ಪಿತಸ್ಥನಲ್ಲ ಅನ್ನೋದಕ್ಕೆ ಏನಾದರೂ ಮಾಡ್ತಾನ? ತಾನು ಪ್ರೂವ್ ಮಾಡ್ಕೊಳ್ಳೋಕೆ ಹೋಗಿ ಅಲ್ಲಿ ಏನಾದರೂ ಅಮ್ಮುವಿನ ಕುರುಹು ಸಿಕ್ಕಿಬಿಡತ್ತಾ? ಸುಶಾಂತ್ನ ಮುಂದೆ ಅಕ್ಕನ ಬಂಡವಾಳ ಕೂಡ ಬಟಾಬೈಲಾಗತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಲ್ಲಿ ಇಡೀ ಮನೆ ಸುಶಾಂತ್ನ ಎದುರು ನಿಂತ್ಕೊಂಡಿದೆ. ಆದರೆ ಸುಶಾಂತ್ನ ನಂಬ್ತಿರೋದು ಒಬ್ರು ಮಾತ್ರ, ಅದು ಅವನ ಹೆತ್ತ ಅಮ್ಮ ಸಾವಿತ್ರಿಯವರು. ಸಾವಿತ್ರಿಯವರು ಸೊಸೆ ಹತ್ರ ಕೂಡ ವಾದ ಮಾಡ್ತಿದ್ದಾರೆ, ನನ್ನ ಮಗ ಖಂಡಿತ ತಪ್ಪು ಮಾಡಿಲ್ಲ, ಮೇಲ್ನೋಟಕ್ಕೆ ಅವನು ತಪ್ಪಿತಸ್ಥನಾಗಿ ಕಾಣಿಸ್ತಿರಬಹುದು, ಆದರೆ ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಪ್ರಮಾಣಿಸಿ ನೋಡಬೇಕಾಗತ್ತೆ. ಯಾಕಂದರೆ ಸುಶಾಂತ್ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನನಗೆ ಗೊತ್ತದ. ಖಂಡಿತ ಸುಶಾಂತ್ ಇಂಥ ಕೆಲಸ ಮಾಡೋನಲ್ಲ, ಅವನು ಅಂತ ತಪ್ಪು ಮಾಡೋದಿಲ್ಲ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಇಲ್ಲಿ ಅವರಿಬ್ರು ಪ್ರೀತಿ ಮಾಡಿದ್ದು ನಿಜಾನ? ಈಗಲೂ ಕೂಡ ಅವರಿಬ್ರು ನಡುವೆ ಸ್ನೇಹ ಇದ್ದದ್ದು ಸುಳ್ಳ, ಜೊತೆಗೆ ಆ ಫೋಟೋ ಸುಳ್ಳ, 50 ಲಕ್ಷ ಕೊಡೋಕೆ ಹೋಗಿದ್ದು ಸುಳ್ಳ, ವಿಡಿಯೋ ಸುಳ್ಳ ಅಂತೆಲ್ಲ ಆರಾಧನಾ ಪ್ರಶ್ನೆ ಮಾಡ್ತಿದ್ದಾಳೆ. ಅವಳ ಯಾವ ಪ್ರಶ್ನೆಗೂ ಕೂಡ ಸಾವಿತ್ರಿ ಅವರ ಬಳಿ ಇಲ್ಲಿ ಉತ್ತರ ಇಲ್ಲ. ಆದ್ರೆ ಸಾವಿತ್ರಿ ಅವರ ಮನಸ್ಸಿಗೆ 100ಕ್ಕೆ 100 ಗೊತ್ತು ನನ್ನ ಮಗ ತಪ್ಪು ಮಾಡಿಲ್ಲ ಅಂತ. ಹಾಗೆ ಸೊಸೆಯ ಮನಸ್ಥಿತಿನ ಕೂಡ ಸಾವಿತ್ರಿ ಅವರು ಅರ್ಥ ಮಾಡ್ಕೊಳ್ಬಲ್ರು. ತನ್ನ ಸೊಸೆ ಪಾಪ ಏನ್ ಮಾಡ್ತಾಳೆ, ಕಣ್ಮುಂದೆ ಇಷ್ಟೆಲ್ಲ ಆಗ್ತಾ ಇದ್ರೆ ತಾನು ಪ್ರೀತಿ ಮಾಡೋ ಗಂಡ ಈ ರೀತಿ ಸಿಕ್ಕಿಬಿದ್ದಿದ್ರೆ ಅವಳು ಕೂಡ ಏನ್ ಮಾಡೋಕ್ಕಾಗತ್ತ? ಒಂದು ಹೆಣ್ಮಗಳಾಗಿ ಅವಳು ಇರ್ತಕ್ಕಂಥ ಜಾಗದಲ್ಲಿ ಅವಳು ಹೊರತಾಗಿ ಬೇರೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಅವಳು ಏನ್ ಮಾಡ್ತಿದ್ದಾಳೆ ಅದೇ ನಿಜವಾಗ್ಲೂ ಕೂಡ ಊಹೆಗೆ ನಿಲುಕದ್ದು ಅಂತ ಅನ್ಕೋತಿದ್ದಾರೆ. Because ಇಲ್ಲಿ ಆರಾಧನಾ ತನ್ನ ಗಂಡನಿಂದ ತಪ್ಪಾಗಿದೆ, ತನ್ನ ಗಂಡನ ಮಗುಗೆ ಅಮ್ಮ ಆಗ್ತಿರ್ತಕ್ಕಂಥ ರೇಷ್ಮಾನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಮನೆಯಲ್ಲಿ ಉಳಿಸ್ಕೊಂಡು, ನೀನೇನು ಯೋಚನೆ ಮಾಡಬೇಡ, ನನ್ನ ಗಂಡನ ಮಗು ನಿನ್ನ ಹೊಟ್ಟೆಲಿ ಬೆಳೀತದೆ ಅಂದಮೇಲೆ ನಿನಗೂ ಕೂಡ ಈ ಮನೇಲಿ ನನ್ನಷ್ಟೇ ಅಧಿಕಾರ ಸ್ಥಾನ ಇದೆ, ಖಂಡಿತವಾಗ್ಲೂ ಕೂಡ ನಿನಗೆ ಗೆಲುವು ಕೂಡ ಸಿಗೋ ಹಾಗೆ ನಾನು ಮಾಡ್ತೀನಿ ಅಂತ ಭರವಸೆ ಕೊಡ್ತಿದ್ದಾಳೆ. ಇದು ರೇಷ್ಮಾಗೆ ಆಶ್ಚರ್ಯ ತರಿಸುತ್ತೆ. Because ಅವಳು ಅನ್ಕೊಂಡಿದ್ಲು ನಾನು ಬರ್ತಿದ್ದಾಗೆ ಆರಾಧನಾ ಇಲ್ಲಿಂದ ಗೇಟ್ ಪಾಸ್ ತಗೋತಾಳೆ ಅಂತ.
ಆದ್ರೆ ಇಲ್ಲಿ ಆರಾಧನಾ ತನ್ನ ಅತ್ತೆ ಮಾವಂಗೆ ಕೊಟ್ಟಿರೋ ಮಾತು, ಅತ್ತೆ ಮಾವನ್ಗೆ ಆಘಾತ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಆರಾಧನಾ ಇಂಥ ಡಿಸಿಷನ್ನ ತಗೊಂಡ್ಲು. ಆದ್ರೆ ಅಲ್ಲಿ ಅಮ್ಮ ರೇವತಿಗೆ ಆರಾಧನಾದೇ ಚಿಂತೆ. ಆ ಕಡೆ ಸುಶಾಂತ್ನ ನಂಬಬೇಕು ಅನ್ಸತ್ತೆ, ಆದ್ರೆ ಇಲ್ಲಿ ರೇಷ್ಮಾ ಸುಳ್ಳು ಹೇಳಿದಾಳೆ ಅಂತ ನಂಬೋಕ್ಕೂ ಆಗ್ತಿಲ್ಲ. ಹೊಟ್ಟೆಗೆ ಊಟ ಸೇರ್ತಿಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮಗಳ ಬಗ್ಗೆನೇ ಯೋಚನೆ ಆಗ್ಬಿಟ್ಟಿದೆ ರೇವತಿ ಅವ್ರಿಗೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೂ ಕೂಡ ತನ್ನ ಫ್ರೆಂಡ್ಗೆ ಅನ್ಯಾಯ ಆಗಿತ್ತು ನನ್ನಿಂದ, ಹೇಗಾದರೂ ಮಾಡಿ ಅವನ ಮಗಳನ್ನ ಚೆನ್ನಾಗಿ ನೋಡಿಕೊಂಡು ಒಂದಷ್ಟು ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಪಡ್ಬೋದು ಅಂತ ಅನ್ಕೊಂಡಿದ್ದೆ ಪಶ್ಚಾತ್ತಾಪ. ಆದರೆ ಏನಪ್ಪ ಇದು, ಈ ರೀತಿ ಮಾಡಿಬಿಟ್ನಲ್ಲ ದೇವರು. ನನ್ನ ಮನೇಲಿ ಆರಾಧನಾ ಬರ್ತಿದ್ದಾಗೆ ನೆಮ್ಮದಿ ತಾಂಡವ ಆಡ್ತಿತ್ತು, ಅಂಥದ್ರಲ್ಲಿ ಯಾಕೆ ಈ ರೀತಿ ಮಾಡಿಬಿಟ್ಟೆ ದೇವ್ರೆ? ನಿನಗೂ ಕೂಡ ನಮ್ಮನ್ನ ಖುಷಿನ ನೆಮ್ಮದಿನ ನೋಡಿ ಸಹಿಸೋಕ್ಕಾಗ್ಲಿಲ್ವ? ಹೊಟ್ಟೆ ಕಿಚ್ಚು ಬಂದ್ಬಿಡ್ತಾ ಅಂತ ದೇವ್ರಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಇಲ್ಲಿ ಸುಶಾಂತ್ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೆಂಡತಿ ಹತ್ರ ಹೋಗಿ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ದಯವಿಟ್ಟು ನಾನು ಮಾತನ್ನ ನಂಬಿ. ಯಾಕಂದ್ರೆ ರೇಷ್ಮಾನ ಇಷ್ಟು ದಿನ ನೀನು ನಂಬ್ತಾ ಇರಲಿಲ್ಲ, ಆದ್ರೆ ಯಾಕೀಗ ನಂಬ್ತಿದ್ದೀರಾ? ದಯವಿಟ್ಟು ಆ ರೇಷ್ಮಾ ಏನು ಹೇಳ್ತಿದ್ದಾಳು ಎಲ್ಲವೂ ಕೂಡ ಸುಳ್ಳು, ದಯವಿಟ್ಟು ಅವಳ ಮಾತನ್ನ ನಂಬಬೇಡಿ ಅಂತಂದ್ರೆ ಈ ಕಡೆ ಆರಾಧನಾ ಸುತ್ತಾರಮ್ಮ ಒಂದು ಹೆಣ್ಣುಮಗಳು ಯಾವುದೇ ಕಾರಣಕ್ಕೂ ಇಂಥ ವಿಷಯದಲ್ಲಿ ಸುಳ್ಳು ಹೇಳುವುದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಅವಳು ಇಂಥ ಕೆಲಸ ಮಾಡಿರುವುದಿಲ್ಲ, ಈ ಒಂದು ವಿಷಯದಲ್ಲಿ ಅವಳು ಖಂಡಿತ ನಿಜಾನೇ ಹೇಳ್ತಾಳೆ. ಒಂದು ಮಗುಗೆ ಅಪ್ಪ ಯಾರು ಅಂತ ತೋರಿಸೋದೇ ಒಂದು ಅಮ್ಮ ಆಗಿರೋದ್ರಿಂದ ಅಂತ ಒಂದು ವಿಷಯದಲ್ಲಿ ರೇಷ್ಮಾ ಇಂಥ ತಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಲ್ಲಿ ರೇಷ್ಮಾನ 100% ಶೋರ್ ಆಗಿ ನಂಬ್ತಿದ್ದಾಳೆ ಆರಾಧನಾ. ಆದ್ರೆ ಇಲ್ಲಿ ಅಮ್ಮುಗೆ ಗಡ್ಡ ತೋಡೋಕೆ ಬಂದಿದ್ದು ರೇಷ್ಮಾ ಅಂತಾನೆ ಹೇಳ್ಬೋದು. Because ಇಲ್ಲಿ ರೇಷ್ಮಾ ಅಮ್ಮು ಸೇರ್ಕೊಂಡು ಈ ರೀತಿ ಎಲ್ಲ ಮಸ್ತ್ ಪ್ಲಾನ್ ಮಾಡಿದ್ರು. ಅವರ ಪ್ಲಾನ್ ಪ್ರಕಾರ ಎಲ್ಲ ವರ್ಕೌಟ್ ಆಯ್ತು. ರೇಷ್ಮಾ ಒಂದು ಹೆಜ್ಜೆ ಮುಂದೋಗಿ ಮನೆಗೂ ಕೂಡ ಎಂಟ್ರಿ ಕೊಟ್ಲು. ಆದ್ರೆ ಅಮ್ಮುವಿನ ಪ್ಲಾನ್ ಇದ್ಯಾವುದು ಕೂಡ ಆಗಿರ್ಲಿಲ್ಲ. ಜಸ್ಟ್ ಆರಾಧನಾ ಮತ್ತೆ ಸುಶಾಂತ್ ನಡುವೆ ಬೆರಗು ತರಿಸೋದು, ಇಲ್ಲಿ ರೇಷ್ಮಾ ನಡುವೆ ಸಂಬಂಧ ಇತ್ತು ಅಂತ ಹೇಳಿಸೋದು, 50 ಲಕ್ಷ ಕೊಟ್ಟು ಅವಳನ್ನ ಕಳ್ಸೋದಾಗಿತ್ತು. ಆದ್ರೆ ಇಲ್ಲಿ ಅಮ್ಮುಗೆ ತಿರುಗ್ ಬಿದ್ದ್ಬಿಟ್ಟಿದ್ದಾಳೆ ರೇಷ್ಮಾ. ಇಲ್ಲಿ ಅಮ್ಮುನೇ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ಜಸ್ಟ್ 50 ಲಕ್ಷಕ್ಕೋಸ್ಕರ 500 ಕೋಟಿ ಬಿಡೋಕ್ಕಾಗತ್ತಾ? 500 ಕೋಟಿ ಒಡತಿ ಆಗ್ಬೋದು ಅಂದಮೇಲೆ ಈ 50 ಲಕ್ಷ ಯಾವ ಲೆಕ್ಕ ಅಂತ ಇಲ್ಲಿ ಅಮ್ಮುಗೆ ತಲೆ ಕೆಟ್ಟೋಗಿದೆ. ನಿಜವಾಗ್ಲೂ ನನ್ನ ತಮ್ಮ ಅವಳ ಮಗುಗೆ ಕಾರಣ ಆಗಿದ್ದಾನ, ಸಾಕ್ಷಿ ಬೇರೆ ಇಟ್ಕೊಂಡು ಬಂದಾಳೆ, ಜೊತೆಗೆ ಇಲ್ಲಿ 500 ಕೋಟಿ ಒಡತಿ ಆಗ್ಬೇಕು ಅನ್ಕೊಂಡಿದ್ದಾಳೆ ಅಂತ ಎಚ್ಚರಿಕೆ ಕೊಟ್ಟು ಹೆದರ್ಸೋಕ್ ನೋಡಿದ್ರು ಇಲ್ಲಿ ಅಮ್ಮನೇ ಬೆದರ್ಸೋಕೆ ಮುಂದಾಗ್ತಿದ್ದಾಳೆ ರೇಷ್ಮಾ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ಗೆ ಎಲ್ಲಾನು ಹೇಳ್ಬೇಕಾಗತ್ತೆ, ನಿಮ್ಮ ಮಗಳು ಇಷ್ಟೆಲ್ಲ ಆಟ ಆಡಿದ್ದು ತಮ್ಮನ ಬದುಕಲ್ಲಿ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಖಂಡಿತವಾಗ್ಲೂ ಅಮ್ಮು ಏನೂ ಮಾಡ್ಕೊಳ್ಳೋಕಾಗದೆ ಕೈ ಕೊಟ್ಕೊಂಡು ಕೂತ್ಕೋಬೇಕಾಗಿದೆ. ಆ ಕಡೆ ಆರಾಧನಾಗೆ ಹೆಲ್ಪ್ ಮಾಡೋಣ ಈ ರೇಷ್ಮಾ ವಿರುದ್ಧ ಅಂತ ಅನ್ಕೊಂಡ್ರೆ ರೇಷ್ಮಾನ ಓಡಿಸೋಕೆ ರೇಷ್ಮಾ ಅಲ್ಲೂ ಕೂಡ ಇಲ್ಲಿ ಅಮ್ಮುನ ಬೆದರ್ಸೋಕೆ ಶುರು ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ಅಮ್ಮು ಕೈ ಕಟ್ಟಾಕ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಮ್ಮೆ ಇಲ್ಲಿ ರೇಷ್ಮಾ ತಿರುಗ್ಬಿದ್ರೆ ಅವಳ ಮುಖವಾಡ ಮನೆಯವರ ಮುಂದೆ ಸುಶಾಂತ್ ಅಪ್ಪ ಅಮ್ಮ ಎಲ್ಲರ ಮುಂದೆ ಕೂಡ ಬಟಾಬೈಲಾಗತ್ತೆ. ಆದ್ರೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಇಲ್ಲಿ ಆರಾಧನಾಗೆ. ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್ ಅಂತಕ್ಕಂಥದ್ದು. ಇದನ್ನೆಲ್ಲ ಅಮ್ಮನೇ ಮಾಡಿಸಿದ್ರು. ಇವತ್ತು ನನ್ನ ಗಂಡನ ಮಗುವಿಗೆ ನಿಜವಾಗ್ಲೂ ರೇಷ್ಮಾ ಅಮ್ಮ ಆಗ್ತಿದ್ದಾಳೆ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಆರಾಧನಾ. ಆದ್ರೆ ಒಮ್ಮೆ ಖಂಡಿತ ಏನಾದ್ರೂ ಇಲ್ಲಿ ಗೊತ್ತಾದ್ರೆ ಖಂಡಿತ ಅವಳು ಸುಮ್ಮನಿರೋ ಮಾತೇ ಇಲ್ಲ. ಇಲ್ಲಿ ರೇಷ್ಮಾನ ತುಂಬಾ ಹುಷಾರಾಗಿ ಹ್ಯಾಂಡಲ್ ಮಾಡೋದ್ರ ಮುಖಾಂತರ ಅವಳಿಂದಾನೇ ಸತ್ಯ ಬಾಯ್ ಬಿಡಿಸ್ಕೊಂಡು ಇಲ್ಲಿ ರೇಷ್ಮಾನೇ ದಾಳವಾಗಿ ಬಳಸ್ಕೊಂಡು ಅಮ್ಮುಗೆ ಕೆಟ್ಟ ತೋಡೋಕೆ ಆರಾಧನಾ ಸಿದ್ಧವಾಗಿದ್ರು ಆಗಿರ್ಬೋದು. ಯಾಕಂದ್ರೆ ಇಲ್ಲಿ ಆರಾಧನಾಗೆ ತುಂಬಾ ಚೆನ್ನಾಗಿ ಗೊತ್ತು ಅಮ್ಮು ಎಂತವಳು, ರೇಷ್ಮಾ ಎಂತವಳು, ನನ್ನ ಗಂಡ ನಿಜವಾಗ್ಲೂ ಇಲ್ಲಿ ಬಲಿಪಶು ಆಗಿದ್ದಾನೆ ಅಂತ. ಅಂತಂದ್ಮೇಲೆ ಅಷ್ಟು ಪೂರ್ಣವಾಗಿ ರೇಷ್ಮಾನ ನಂಬೋಕ್ಕಾಗತ್ತ ಆರಾಧನಾ? ನಂಬುದಾಗೆ ಎಲ್ಲರ ಮುಂದೆ ನಟಿಸಿ ಇಲ್ಲಿ ರೇಷ್ಮಾನೆ ಬಂಡವಾಳ ಮಾಡಿಕೊಂಡು ಇಲ್ಲಿ ಅಮ್ಮುವಿನ ಮುಖವಾಡನ ಮನೆಯವರು ಎಲ್ಲರ ಮುಂದೆ ಕೂಡ ರೆಡ್ ಹ್ಯಾಂಡ್ ಆಗಿ ಕಳಚಿ ಬೀಳ್ಸೋಕೆ ಸಿದ್ಧವಾಗಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗಾಗಿ ಮಾಸ್ಟರ್ ಮೈಂಡ್ ಜೊತೆಗೆ ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾಳೆ ಆರಾಧನಾ ಅಂತಾನೆ ಹೇಳ್ಬಹುದು. ಆದ್ರೆ ಇದರ ಯಾವುದೇ ಸುಳಿವಿಲ್ದೇ ಇರ್ತಕ್ಕಂಥ ಅಮ್ಮು ಗೊತ್ತೋ ಗೊತ್ತಿಲ್ಲದೇನೋ ಖಂಡಿತವಾಗ್ಲೂ ಆರಾಧನಾ ಕೆಡ್ಡಾಗೆ ಬೀಳ್ತಿದ್ದಾಳೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇಲ್ಲಿ ಅಮ್ಮುವಿನ ಅಂತ್ಯಕಾಲ ಬಂತು ಅಂತ ಹೇಳ್ಬಹುದು. ಅಮ್ಮುವಿನ ಅಂತ್ಯಕಾಲಕ್ಕೆ ಆರಾಧನಾನೇ ಮುನ್ನುಡಿ ಬರೀತಿದ್ದಾಳೆ ಅಂತ ಕೂಡ ಹೇಳ್ಬಹುದು. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಸಂಚಿಕೆ ಹೇಗಿರುತ್ತೆ, ಎಷ್ಟು ಜಬರ್ದಸ್ತ್ ಆಗಿರುತ್ತೆ? ಧರ್ಮೇಂದ್ರ ಪ್ರಧಾನ್ ಹಾಗೆ ಅಮ್ಮುವಿನ ನಡುವೆ ಯಾವುದೋ ಒಂದು ಗುಟ್ಟಿದೆ, ಯಾವುದೋ ಒಂದು ಮಹಾರಹಸ್ಯ ಇದೆ. ಅದೇ ಕಾರಣಕ್ಕೆ ಇಲ್ಲಿ ಅಮ್ಮು ಈ ಮನೆಗೆ ಬಂದು ಸೇರ್ಕೊಂಡಿರೋದು ಧರ್ಮೇಂದ್ರ ಪ್ರಧಾನ್ ನೆಮ್ಮದಿ ಹಾಳು ಮಾಡಬೇಕು ಅನ್ನೋ ಕಾರಣಕ್ಕೆ. ಸುಶಾಂತ್ ಜೀವನನ ಹಾಳು ಮಾಡಿದ್ರೆ ಖಂಡಿತ ಅವನೇ ಈ ಮನೆಯ ಒಂದು ಕುಡಿ ಆಗಿರೋದ್ರಿಂದ, ಅವನೇ ಈ ಮನೆ ಖುಷಿ ಆಗಿರೋದ್ರಿಂದ ಎಲ್ಲರ ನೆಮ್ಮದಿ ನೆಲಸಮ ಆಗತ್ತೆ ಅಂತ ಗೊತ್ತಿರೋದ್ರಿಂದಾನೇ ಅಮ್ಮು ಆ ಸುಶಾಂತ್ ಬದುಕನ್ನ ಸರ್ವನಾಶ ಮಾಡೋಕೆ ಮುಂದಾಗಿರೋದು. ಹಾಗಿದ್ರೆ ಅವರಿಬ್ಬರ ನಡುವೆ ಇರೋ ಗುಟ್ಟು ಏನಾಗಿದೆ, ಏನಿರ್ಬೋದು ಅಮ್ಮು ಮತ್ತೆ ಧರ್ಮೇಂದ್ರ ಪ್ರಧಾನ್ ನಡುವೆ ಇರ್ತಕ್ಕಂಥ ರಹಸ್ಯ? ಅಪ್ಪ ಮಗಳಿಗೂ ಮೀರಿದ ಬೇರೆ ಏನಾದರೂ ರಹಸ್ಯ ಇರಬಹುದಾ? ತಿಳ್ಕೊಬೇಕು ಅಂದ್ರೆ ಮುಂದಿನ.